ಕರುನಾಡ ಕಲ್ಪವೃಕ್ಷ ಭಾರತ ಸರ್ಕಾರ ತೆಂಗು ಅಭಿವೃದ್ಧಿ ಮಂಡಳಿ ಪ್ರಾಯೋಜಿತ ಕಾರ್ಯಕ್ರಮ. ತೆಂಗಿನಲ್ಲಿ ಕಂಡುಬರುವ ಬಿಳಿ ನೊಣ ಹಾಗೂ ಕಪ್ಪು ತಲೆ ಹುಳುವಿನ ಹತೋಟಿ ಕ್ರಮಗಳ ಕುರಿತಾಗಿ ಮಂಡಳಿಯ ತೆಂಗು ಅಭಿವೃದ್ಧಿ ಅಧಿಕಾರಿ ಡಾ ಇಂದುಶ್ರೀ ಚವಾಣ್ ಅವರೊಂದಿಗೆ ಸಂದರ್ಶನ. ಕೇಳಿ ಕಾರ್ಯಕ್ರಮ ಕರುನಾಡ ಕಲ್ಪವೃಕ್ಷ.
ನಮಸ್ಕಾರ ಡಾಕ್ಟರ್ ಇಂದುಶ್ರೀ ಚೌಹಾಣ್ ಅವರಿಗೆ.
ನಮಸ್ಕಾರ.
ಇಂದು ತೆಂಗಿನ ಬೆಳೆಗೆ ಬಾಧಿಸುವಂತಹ ಪ್ರಮುಖ ಕೀಟಗಳಾದ ಬಿಳಿ ನೊಣ ಮತ್ತು ಕಪ್ಪು ತಲೆ ಹುಳು ಅಂದರೆ ಬ್ಲ್ಯಾಕ್ ಹೆಡ್ಡೆಡ್ ಕ್ಯಾಟರ್ಪಿಲ್ಲರ್, ಈ ಎರಡು ಕೀಟಗಳ ಹತೋಟಿ ಕ್ರಮಗಳ ಬಗ್ಗೆ ನಮ್ಮ ಕೇಳುಗರಿಗೆ ಮಾಹಿತಿಯನ್ನು ತಿಳಿಸಿಕೊಡ್ಬೇಕು. ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕೆ ತಮಗೆ ಸ್ವಾಗತ. ಮೊದಲನೇ ಪ್ರಶ್ನೆ ನಿಮಗೆ, ತೆಂಗಿನಲ್ಲಿ ಕಂಡುಬರುವಂತಹ ಈ ಒಂದು ಬಿಳಿ ನೊಣ ನಮ್ಮ ದೇಶಕ್ಕೆ ಹೇಗೆ ಬಂತು ಅಂತೀರ ತಾವು?
ಇದು ಮೂಲತಃ ಅಮೆರಿಕದ ಕೀಟವಾಗಿದ್ದು, ಇದು ಭಾರತದಲ್ಲಿ ಮೊದಲನೇ ಬಾರಿಗೆ ತಮಿಳುನಾಡಿನ ಕೊಯಮತ್ತೂರು ಜಿಲ್ಲೆ ಮತ್ತು ಕೇರಳದ ಪಲ್ಕಾಡ್ ಜಿಲ್ಲೆಯಲ್ಲಿ ಕಂಡುಬಂತು. ನಂತರ ಇದು ಕರ್ನಾಟಕದ ಕರಾವಳಿ ಪ್ರದೇಶದಲ್ಲಿ ಹೆಚ್ಚಿನ ಹಾವಳಿ ನಡೆಸಿ ಈಗ ರಾಜ್ಯದ ಪ್ರಮುಖ ತೆಂಗು ಬೆಳೆಯುವ ಜಿಲ್ಲೆಗಳಲ್ಲಿ ತನ್ನ ವ್ಯಾಪ್ತಿಯನ್ನು ಹೆಚ್ಚಿಸಿಕೊಂಡಿದೆ.
ಈ ಬಿಳಿ ನೊಣವನ್ನು ತೆಂಗಿನ ಬೆಳೆ ಮೇಲೆ ಯಾವ ಥರ ನಾವು ಗುರುತಿಸೋದು, ಹೇಗಿರುತ್ತೆ ಅಂತೀರ ತಾವು?
ಬಿಳಿ ನೊಣ ನೋಡಬೇಕಾದ್ರೆ ಗಾತ್ರದಲ್ಲಿ ಇದು ಚಿಕ್ಕದಾಗಿರುತ್ತೆ ಹಾಗೂ ಇದರ ಮೈ ಮೇಲೆ ಬಿಳಿ ಮೇಣದಂತಹ ಒಂದು ಹುಡಿಯಿಂದ ಆವೃತವಾಗಿರುತ್ತೆ.
ಹ್ಮ್ ಹ್ಮ್
ಈ ಕೀಟವು ಗರಿಗಳ ಕೆಳಭಾಗದಲ್ಲಿ ವೃತ್ತಾಕಾರದ ಆಕಾರದಲ್ಲಿ ಮೊಟ್ಟೆಗಳನ್ನು ಇಟ್ಟು ಜೀವಿಸ್ತಿರುತ್ತೆ. ಜೀವನ ಚಕ್ರವು ಐವತ್ತಾರು ದಿನಗಳ ಹೊಂದಿದ್ದು, ಇದು ಎರಡು ವಾರಗಳ ಅವಧಿಯಲ್ಲಿ ಸುಮಾರು ನೂರ ಇಪ್ಪತ್ತೈದು ಮೊಟ್ಟೆಗಳನ್ನು ಇಡುತ್ತದೆ. ಉಷ್ಣಾಂಶ ಹೆಚ್ಚಿದ್ದಾಗ ಹೆಚ್ಚಿನ ಸಂಖ್ಯೆಯಲ್ಲಿ ಮೊಟ್ಟೆಯನ್ನು ನೀಡುತ್ತದೆ.
ಹ್ಮ್ ಹ್ಮ್ ಇಂದುಶ್ರೀ ಅವರೇ, ಈ ಒಂದು ಬಿಳಿ ನೊಣದ ಹಾನಿಯಿಂದ ಯಾವ ಥರದ ಒಂದು ಲಕ್ಷಣಗಳನ್ನು ನಾವು ಕಾಣಬಹುದು ಅಂತೀರ ತಾವು? ಹ್ಮ್
ಇದು ಗರಿಗಳ ಕೆಳಭಾಗದಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿ ರಸವನ್ನು ಹೀರುವುದರಿಂದ ಸಸ್ಯಗಳ ಬೆಳವಣಿಗೆ ಕುಂಠಿತಗೊಳ್ಳುತ್ತಿದೆ.
ಹ್ಮ್
ಹಾಗೂ ಕೀಟವು ಸ್ರವಿಸುವ ಸಿಹಿ ಅಂಟಿನ ದ್ರಾವಣದ ಮೇಲೆ ಒಂದು ಕಪ್ಪು ಶಿಲೀಂಧ್ರ ಬೆಳೆಯುತ್ತದೆ. ಈ ಕಪ್ಪು ಶಿಲೀಂಧ್ರವು ದ್ವಿತೀಯ ಸಂಶ್ಲೇಷಣೆ ಕ್ರಿಯೆ ಮೇಲೆ ಪರಿಣಾಮ ಬೀರ್ತಿದೆ. ರೈತರು ಗಮನಿಸಿರ್ತಾರೆ, ತಮ್ಮ ಜಮೀನಿನಲ್ಲಿ ಕಪ್ಪು ಮಸಿಯಂತಹ ಒಂದು ಪದಾರ್ಥ ಏನಿದೆ ಅದು ಎಲೆಗಳ ಮೇಲೆ ಕಂಡು ಬರ್ತಿರುತ್ತೆ.
ಪದಾರ್ಥ
ರೈತರು ಇದನ್ನ ರೋಗ ಅಂತ ಹೇಳಿ ಅನ್ಕೋತಿರ್ತಾರೆ. ಇದು ಈ ಕೀಟದ ಒಂದು ಲಕ್ಷಣ.
ಹಾನಿ ಮಾಡಿರುವಂತಹ ಒಂದು ಲಕ್ಷಣ. ಹಾಂ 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 ಈ ಒಂದು ಬಿಳಿ ನೊಣ ತೆಂಗಿನ ಮರದಲ್ಲಿ ಯಾವ ಭಾಗದಲ್ಲಿ ತನ್ನ ಒಂದು ವಂಶಾಭಿವೃದ್ಧಿಯನ್ನು ನಡೆಸುತ್ತೆ ಅಂತೀರ ತಾವು?
ಬಿಳಿ ನೊಣ ಮೊದಲಿಗೆ ಇದು ಗರಿಗಳ ಕೆಳಗಡೆ ಭಾಗದಲ್ಲಿ ಒಂದು ವೃತ್ತಾಕಾರದಲ್ಲಿ ಎರಡು ವಾರದ ಅವಧಿಯಲ್ಲಿ ಸುಮಾರು ನೂರ ಇಪ್ಪತ್ತೈದು ಮೊಟ್ಟೆಗಳನ್ನು ನೀಡುತ್ತೆ. ಈ ಮೊಟ್ಟೆಗಳಿಂದ ಆರರಿಂದ ಏಳು ದಿನಗಳ ನಂತರ ಮರಿ ಹುಳುಗಳು ಬರ್ತವೆ. ಈ ಮರಿ ಹುಳುಗಳು ಬಂದ ಇವು ರಸಗಳನ್ನು ಹೀರಲು ಪ್ರಾರಂಭಿಸ್ತವೆ.
ಹ್ಮ್ ಹ್ಮ್ ಈ ಒಂದು ಬಿಳಿ ನೊಣದ ಹತೋಟಿ ವಿಷಯಕ್ಕೆ ಬಂದಾಗ ಈ ಬಿಳಿ ನೊಣ ಬರದಂಗೆ ಮುಂಜಾಗ್ರತೆಯನ್ನು ರೈತರು ಪಾಲಿಸಬೇಕಾ ಹೇಗೆ ಅಂತೀರ ತಾವು?
ಹೊಸದಾಗಿ ತಮ್ಮ ಜಮೀನಿನಲ್ಲಿ ತೆಂಗಿನ ಸಸಿಗಳನ್ನು ಏನಾದರೂ ನೆಡಬೇಕಂತ ಅನ್ಕೊಂಡಿದ್ರೆ ಈ ಕೀಟ ಬಾಧೆಗೆ ಒಳಗಾದ ಸಸಿಗಳನ್ನು ನೆಡಬಾರ್ದು. ಮತ್ತು ಏನು ಶಿಫಾರಸು ಮಾಡಿದ ಅಂತರ ಏನಿದೆ seven point five into seven point five ಅಥವಾ ಎಂಟು ಇಂಟು ಎಂಟು ಮೀಟರ್ ಅಂತರವನ್ನು ಕಾಪಾಡಿಕೊಳ್ಬೇಕು.
ಹ್ಮ್ ಅಂದರೆ ಸಾಲಿಂದ ಸಾಲಿಗೆ, ಸಸಿಯಿಂದ ಸಸಿಗೆ ಏಳುವರೆ ಮೀಟರ್ ಅಥವಾ ಎಂಟು ಮೀಟರ್ ಅಂತರ ಕೊಟ್ಟು ನಾವು ನಾಟಿ ಮಾಡಿ ಬೆಳೆಸಬೇಕಂತೀರ ತಾವು.
ಹೌದು ಹೌದು
ಹಾಂ ಹಾಂ ಇಂದುಶ್ರೀ ಅವರೇ, ಈ ಬಿಳಿ ನೊಣವನ್ನು ಹತೋಟಿ ಮಾಡುವಂತಹ ವಿಧಾನದಲ್ಲಿ ಪೋಷಕಾಂಶಗಳ ನಿರ್ವಹಣೆ ಕೂಡ ಪ್ರಮುಖ ಪಾತ್ರ ವಹಿಸುತ್ತೆ ಅಂತೀರಾ?
ಹೌದು.
ಯಾವ ಪ್ರಮಾಣದಲ್ಲಿ ಪೋಷಕಾಂಶಗಳನ್ನು ತೆಂಗಿನ ತೋಟಕ್ಕೆ ನೀಡಿದ್ದೆ ಆದರೆ ಈ ಒಂದು ಬಿಳಿ ನೊಣದ ಒಂದು ಹಾವಳಿಯನ್ನು ತಪ್ಪಿಸಬಹುದು ಅಂತೀರ ತಾವು?
ಶಿಫಾರಸ್ಸಿನ ಪ್ರಮಾಣದ ಪೋಷಕಾಂಶ ಕೊಡುವುದು ಬಹು ಮುಖ್ಯವಾಗಿದೆ. ಐನೂರು ಗ್ರಾಂ ಸಾರಜನಕ, ಮುನ್ನೂರ ಇಪ್ಪತ್ತು ಗ್ರಾಂ ಫಾಸ್ಫರಸ್, ಸಾವಿರದ ಇನ್ನೂರು ಗ್ರಾಂನಷ್ಟು ಪೊಟ್ಯಾಶ್ ಇದನ್ನು ಪೂರೈಸಲು ರೈತರು ಒಂದು ಕೆ ಜಿ ಯೂರಿಯಾ, ಎರಡು K G single super phosphate ಮತ್ತು ಎರಡು ಕೆ ಜಿ ಮೊರಾಟೊ ಪೊಟ್ಯಾಶ್ ಮೂಲಕ ಈ ಪ್ರಮಾಣದ ಪೋಷಕಾಂಶಗಳನ್ನು ಒಂದು ಮರಕ್ಕೆ ಒದಗಿಸಬಹುದು. ಇದನ್ನು ಒಂದು ವರ್ಷದ ಅವಧಿಯಲ್ಲಿ ನಾಲ್ಕು ಕಂತುಗಳಲ್ಲಿ ನೀಡಬಹುದು.
ಹ್ಮ್ ಹ್ಮ್ ಮತ್ತೆ ಈ ಸಾವಯವ ಗೊಬ್ಬರ ವಿಷಯಕ್ಕೆ ಬಂದಾಗ ಎಷ್ಟು ಪ್ರಮಾಣದಲ್ಲಿ ಕೊಡಬೇಕಾಗತ್ತೆ ಒಂದು ತೆಂಗಿನ ಮರಕ್ಕೆ ಅಂತೀರ ತಾವು?
ಕೊಟ್ಟಿಗೆ ಗೊಬ್ಬರವನ್ನು ನಾವು ಶಿಫಾರಸು ಮಾಡೋದ್ರ ಪ್ರಕಾರ ಕೊಡೋದಾದರೆ ಐವತ್ತು ಕೆ ಜಿ ಒಂದು ಮರಕ್ಕೆ ಪ್ರತಿ ವರ್ಷ ಕೊಡಬೇಕಾಗುತ್ತೆ.
ತೆಂಗಿನ ಬೆಳೆಗೆ ನೀರಿನ ಒಂದು ಅಭಾವ ಜಾಸ್ತಿ ಆದಾಗ ಕೀಟಗಳ ಒಂದು ಹಾವಳಿ ಕೂಡ ಜಾಸ್ತಿ ಆಗುತ್ತೆ ಅಂತ ನಾವು ಕೇಳಿದ್ದೀವಿ. ಈ ನಿಟ್ಟಿನಲ್ಲಿ ಈ ಒಂದು ಬಿಳಿ ನೊಣ ಕೀಟದ ಒಂದು ಹಾವಳಿಯನ್ನು ತಪ್ಪಿಸಬೇಕಾದ್ರೆ ನೀರಾವರಿ ಯಾವ ಥರ ಒಂದು ಪಾತ್ರವನ್ನು ವಹಿಸುತ್ತೆ ಅಂತೀರ ತಾವು?
ಬೇಸಿಗೆ ಕಾಲದಲ್ಲಿ ಒಂದು ನೂರ ಎಪ್ಪತ್ತೈದು ಲೀಟರ್ನಷ್ಟು ನೀರು ಒಂದು ಮರಕ್ಕೆ ನೀಡಬೇಕಾಗುತ್ತೆ.
ಹ್ಮ್
ಹನಿ ನೀರಾವರಿ ಮೂಲಕ ನೀರನ್ನು ಒದಗಿಸಬೇಕಾದ್ರೆ ಅದನ್ನು ಮೂವತ್ತೆರಡು ಲೀಟರ್ ನೀರು ಪ್ರತಿದಿನ ಒಂದು ಮರಕ್ಕೆ ಕೊಡಬೇಕಾಗುತ್ತೆ. ಸರಿಯಾದ ಪ್ರಮಾಣದಲ್ಲಿ ನೀರು ಮತ್ತು ಪೋಷಕಾಂಶ ಒದಗಿಸಿದ್ರೆ ಏನಾಗುತ್ತಂದ್ರೆ ಮರಗಳ ಆರೋಗ್ಯ ಸ್ಥಿತಿ ಸುಧಾರಿಸ್ತದೆ.
ಊಟ ಬಲ್ಲವನಿಗೆ ರೋಗ ಇಲ್ಲವ ಅನ್ನೋದು ಮರಕ್ಕೆ ಕೂಡ ಅನ್ವಯ ಆಗತ್ತೆ ಅಂತೀರ ತಾವು? ಹ್ಮ್ ಹ್ಮ್ ಮೇಡಮ್, ತಾವು ಹೇಳಿದಾಗೆ ತೆಂಗಿನ ಬೆಳೆಗೆ ಶಿಫಾರಸು ಮಾಡಿದಂತಹ ಅಂತರವನ್ನು ಕೊಟ್ಟು ಸೂಕ್ತ ಪ್ರಮಾಣದ ನೀರು ಮತ್ತು ಪೋಷಕಾಂಶಗಳನ್ನು ಒದಗಿಸಿದರೂ ಸಹ ಕೆಲವೊಂದು ಸಲ ಈ ಒಂದು ಕೀಟಗಳ ಹಾವಳಿಯನ್ನು ನಾವು ನೋಡಬಹುದು.
ಹೌದು ಹೌದು.
ಇಂತಹ ಒಂದು ಸಮಯದಲ್ಲಿ ಜೈವಿಕವಾಗಿ ಈ ಒಂದು ಕೀಟಗಳ ಹತೋಟಿಯನ್ನು ಹೇಗೆ ಮಾಡುವುದು ಅಂತೀರ ತಾವು?
ಪ್ರಕೃತಿಯಲ್ಲಿ ಹಲವಾರು ಪರಭಕ್ಷಕ ಕೀಟಗಳಿವೆ. ಅವು ಕಾಕ್ಸಿನೆಲ್ಲೆಡ್ ದುಂಬಿಗಳು, ಕ್ರೈಸೋಪರ್ಲಾ ಹಾಗೂ ಎನ್ಕಾರ್ಸಿಯಾ ಅನ್ನುವ ಪರಭಕ್ಷಕ ಕೀಟಗಳೇನಿದ್ದಾವೆ, ಇವುಗಳನ್ನು ನೈಸರ್ಗಿಕವಾಗಿ ಹತೋಟಿಯಲ್ಲಿ ಇಡ್ತವೆ. ಇದರ ಹೊರತಾಗಿಯೂ ಹೆಚ್ಚಿನ ಬಾಧೆ ಕಂಡು ಬಂದಲ್ಲಿ ಬೇವಿನ ಎಣ್ಣೆ ಐದು ಎಂ ಎಲ್ ಬೇವಿನ ಎಣ್ಣೆಯನ್ನು ಒಂದು ಲೀಟರ್ ನೀರಿಗೆ ಬೆರೆಸಿ ಅದರ ಜೊತೆಗೆ ಶಾಂಪೂ ಅಥವಾ ಸೋಪಿನ ಪೌಡರ್ ಅನ್ನು ಸ್ವಲ್ಪ ಪ್ರಮಾಣದಲ್ಲಿ ಮಿಶ್ರಣ ಮಾಡಿ ಸಿಂಪಡಣೆ ಮಾಡಬಹುದು. ಹಾಗೂ I C ಆರ್ನ ಎನ್ ಬಿ ಆರ್ ಸಂಸ್ಥೆ ಏನಿದೆ ಅದು ಒಂದು ಜೈವಿಕ ಕೀಟನಾಶಕವನ್ನು ಅಭಿವೃದ್ಧಿಪಡಿಸಿದೆ. ಅದನ್ನ ಐಸೇರಿಯಾ ಫ್ಯೂಮೋಸೋ ರೋಸಿಯಾ ಅಂತ ಕರಿತೀವಿ. ಪ್ರತಿ ಲೀಟರ್ಗೆ ಐದು ಎಂ ಎಲ್ ಹಾಕಿ ಸಿಂಪಡಣೆ ಮಾಡಬೇಕು.
ಬಿಳಿ ನೊಣ ಹಾನಿ ಮಾಡಿದಂತಹ ತೋಟಗಳಲ್ಲಿ ತದನಂತರದಲ್ಲಿ ಕಪ್ಪು ಶಿಲೀಂಧ್ರ ಅಭಿವೃದ್ಧಿ ಆಗತ್ತೆ ಗರಿಗಳ ಮೇಲೆ. ಇದನ್ನು ರೈತರು ರೋಗ ಅಂತ ಗುರುತಿಸೋದಾ ಅಥವಾ ಇದು ಒಂದು ಹಾನಿ ಅಂತ ಗುರುತಿಸೋದಾ, ಹೇಗೆ ಇದನ್ನು ಹತೋಟಿ ಮಾಡುವಂಥದ್ದು?
ಈ ಕಪ್ಪು ಶಿಲೀಂಧ್ರ ಏನಿದೆ, ಇದು ಮೊದಲಿಗೆ ಹೇಳಿದಂತೆ ಇದು ಕೀಟ ಏನು ಸಿಹಿ ದ್ರಾವಣ ಸ್ರವಿಸುತ್ತೆ, ಅದರ ಮೇಲೆ ಇದು ಬೆಳೆಯೋದ್ರಿಂದ ಇದು ರೋಗ ಅಲ್ಲ, ಒಂದು ರೀತಿಯ ಶಿಲೀಂಧ್ರ ಆಗಿದ್ದು ಇದು ದ್ವಿತೀಯ ಸಂಶ್ಲೇಷಣೆ ಕ್ರಿಯೆಯಲ್ಲಿ ಅಡ್ಡಿ ಉಂಟು ಮಾಡ್ತಿದೆ.
ಹ್ಮ್
ಕಪ್ಪು ಶಿಲೀಂಧ್ರವನ್ನು ತೆಗೆಯಲು ರೈತರು ಅಕ್ಕಿ ಗಂಜಿಯನ್ನು ಕೂಡ ಸಿಂಪಡಣೆ ಮಾಡ್ಬೋದು. ಈ ಕಪ್ಪು ಶಿಲೀಂಧ್ರ ಒಣಗಿ ಉದುರಿ ಹೋಗಲು ಸಹಾಯ ಮಾಡುತ್ತದೆ.
ತೆಂಗಿಗೆ ಬಾಧಿಸುವಂತಹ ಪ್ರಮುಖ ಕೀಟಗಳಲ್ಲಿ ಕಪ್ಪು ತಲೆ ಹುಳು, ಬ್ಲ್ಯಾಕ್ ಹೆಡೆಡ್ ಕ್ಯಾಟರ್ಪಿಲ್ಲರ್, ಈ ಒಂದು ಕೀಟವನ್ನು ತೆಂಗಿನ ಬೆಳೆಯಲ್ಲಿ ಯಾವ ಥರ ನಾವು ಗುರುತಿಸಬಹುದು ಅಂತೀರ ತಾವು?
ಗರಿಗಳ ಕೆಳಭಾಗದಲ್ಲಿ ನೂಲಿನಿಂದ ಗೂಡನ್ನು ನಿರ್ಮಿಸಿ ಅದರಲ್ಲಿ ಜೀವಿಸ್ತಿರ್ತವೆ.
ಹ್ಮ್ ಹ್ಮ್
ಈ ಕೀಟವು ಗರಿಯ ಹಸಿರು ಭಾಗವನ್ನು ಕೆರೆದು ತಿನ್ನುವುದರಿಂದ ದ್ವಿತೀಯ ಸಂಶ್ಲೇಷಣೆ ಕ್ರಿಯೆಗೆ ಅಡ್ಡಿ ಉಂಟು ಮಾಡುತ್ತದೆ. ದಾಳಿಗೊಳಗಾದ ಗರಿಗಳು ಕಂದು ಬಣ್ಣಕ್ಕೆ ತಿರುಗಿ ಒಂದು ರೀತಿ ಸುಟ್ಟಂತೆ ಕಾಣ್ತಿರುತ್ತವೆ.
ಹ್ಮ್
ಈ ಕೀಟವು ಸಾಧಾರಣವಾಗಿ ಫೆಬ್ರವರಿಯಿಂದ ಮೇ ತಿಂಗಳಲ್ಲಿ ಅಧಿಕವಾಗಿರುತ್ತದೆ.
ಇಳುವರಿ ಮೇಲೆ ಯಾವ ಥರ ಪ್ರಭಾವ ಬೀರುತ್ತೆ, ಏನು ಇಳುವರಿ ಕೂಡ ಕಡಿಮೆ ಆಗತ್ತೆ ಅಂತೀರ ತಾವು?
ಹೌದು, ಇದರಿಂದ ಶೇಕಡ ಅರವತ್ತರಿಂದ ಎಪ್ಪತ್ತರಷ್ಟು ಪ್ರಮಾಣದಲ್ಲಿ ಇಳುವರಿ ಕುಂಠಿತಗೊಳ್ಳುತ್ತೆ.
ಈ ಕಪ್ಪು ತಲೆ ಹುಳದ ಒಂದು ವಂಶಾಭಿವೃದ್ಧಿ ಯಾವ ಥರ ಇರುತ್ತೆ ಅಂತೀರಾ ತೆಂಗಿನ ಬೆಳೆಯಲ್ಲಿ?
ಕೀಟವು ಎಂಟರಿಂದ ಹತ್ತು ವಾರಗಳ ಜೀವನ ಚಕ್ರವನ್ನು ಹೊಂದಿದೆ. ಇದರ ಮರಿ ಹುಳ ಹಂತವು ನಲವತ್ತೆರಡು ದಿನಗಳವರೆಗೆ ಇರುತ್ತೆ. ಬೆಳೆದ ಹುಳುವು ತಿಳಿ ಹಸಿರು ಬಣ್ಣ ಕೂಡಿದ್ದು ಅದರ ಮೇಲೆ ಕಂದು ಬಣ್ಣದ ಗೆರೆಗಳು ಹೊಂದಿರುತ್ತವೆ. ಕೋಶಾವಸ್ಥೆಯು ಗರಿಗಳ ಕೆಳಭಾಗದಲ್ಲಿ ನೂಲಿನ ಗೂಡಿರುತ್ತೆ, ಅದರಲ್ಲಿ ಕಳೆಯುತ್ತೆ. ಕೋಶಾವಸ್ಥೆ ನಂತರ ಪತಂಗ ಬರುತ್ತೆ, ಅದು ಬೂದು ಬಣ್ಣದಿಂದ ಕೂಡಿರುತ್ತೆ.
ಈ ಒಂದು ಕಪ್ಪು ತಲೆ ಹುಳದ ಒಂದು ಹತೋಟಿ ಕ್ರಮಗಳ ಬಗ್ಗೆ ಹೇಳೋದಾದರೆ ಸಮಗ್ರವಾಗಿ ಯಾವ ಥರದ ನಿಯಂತ್ರಣ ಮಾಡಬಹುದು ಅಂತೀರಾ ತೆಂಗಿನಲ್ಲಿ?
ಪರಭಕ್ಷಕ ಕೀಟಗಳಾದ ಗೋನಿಯೋಸಸ್ ನೆಫ್ಯಾಂಟಿಡಿಸ್ ಅದು ಮರಕ್ಕೆ ಇಪ್ಪತ್ತು ಹುಳುವಿನಂತೆ ಹಾಗೂ ಬ್ರೆಕಾನ್ ಬ್ರೇವಿಕಾರ್ನಿಸ್ ಎನ್ನುವ ಪರಭಕ್ಷಕ ಹುಳುವನ್ನು ಪ್ರತಿ ಮರಕ್ಕೆ ಮೂವತ್ತರಂತೆ ಬಿಡಬಹುದು. ಈ ಪರಭಕ್ಷಕ ಕೀಟಗಳನ್ನು ತೋಟಗಾರಿಕೆ ಇಲಾಖೆಯಲ್ಲಿ ಖರೀದಿಸಬಹುದು ಮತ್ತು ಜೈವಿಕ ಲ್ಯಾಬೊರೇಟರೀಸ್ ಏನಿದಾವೆ ಅಲ್ಲಿ ಖರೀದಿ ಮಾಡ್ಬೋದು.
ಹ್ಮ್
ನಮ್ಮ ಮಂಡ್ಯದ ಡಿ ಎಸ್ ಪಿ ಫಾರ್ಮ್ ಅಂತ ಇದೆ, ಅಲ್ಲಿ ಕೂಡ ಖರೀದಿ ಮಾಡ್ಬೋದು.
ಈ ಪರಭಕ್ಷಕ ಕೀಟಗಳಿಂದ ಈ ಒಂದು ಹುಳದ ಹತೋಟಿ ಬಂದಿಲ್ಲ ಅಂದರೆ ಸಿಂಪರಣೆ ಏನನ್ನು ಕೊಡಬಹುದಾ ತೆಂಗಿನ ಬೆಳೆಗೆ ಅಂತೀರ ತಾವು?
ಅಜಾಡಿರಕ್ಟಿನ್ ಅನ್ನುವ ಒಂದು ಬೇವಿನ ಮೂಲದ ಕೀಟನಾಶಕ ಏನಿದೆ ಅದನ್ನು ಏಳು ಪಾಯಿಂಟ್ ಐದು ಎಮ್ ಎಲ್ ಪ್ರತಿ ಏಳು ಪಾಯಿಂಟ್ ಐದು ಎಮ್ ಎಲ್ ಸಮ ಪ್ರಮಾಣದಲ್ಲಿ ನೀರಿನೊಂದಿಗೆ ಮಿಶ್ರಣ ಮಾಡಿ ಬೇರಿನ ಮೂಲಕ ಕೊಡಬಹುದು.
ಇಂದುಶ್ರೀಯವರೇ, ಇದುವರೆಗೆ ತೆಂಗಿನಲ್ಲಿ ಕಂಡುಬರುವಂತಹ ಪ್ರಮುಖ ಕೀಟಗಳಾದಂತಹ ಬಿಳಿ ನೊಣ ಮತ್ತು ಕಪ್ಪು ತಲೆ ಹುಳು, ಈ ಕೀಟಗಳ ಹತೋಟಿ ಕ್ರಮಗಳ ಬಗ್ಗೆ ನಮ್ಮ ಕೇಳುಗರಿಗೆ ಸಾಕಷ್ಟು ಮಾಹಿತಿಯನ್ನು ಒದಗಿಸಿಕೊಟ್ಟಿದ್ದೀರಾ. ತಾವು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಭಾರತ ಸರ್ಕಾರ ತೆಂಗು ಅಭಿವೃದ್ಧಿ ಮಂಡಳಿ ಕರುನಾಡ ಕಲ್ಪವೃಕ್ಷ ಪ್ರಾಯೋಜಿತ ಕಾರ್ಯಕ್ರಮದಲ್ಲಿ ಇದುವರೆಗೂ ತೆಂಗಿನಲ್ಲಿ ಕಂಡುಬರುವ ಬಿಳಿ ನೊಣ ಹಾಗೂ ಕಪ್ಪು ತಲೆ ಹುಳುವಿನ ಹತೋಟಿ ಕ್ರಮಗಳ ಕುರಿತಾಗಿ ಮಂಡಳಿಯ ತೆಂಗು ಅಭಿವೃದ್ಧಿ ಅಧಿಕಾರಿ ಡಾ ಇಂದುಶ್ರೀ ಚವಾಣ್ ಅವರೊಂದಿಗಿನ ಸಂದರ್ಶನವನ್ನ ಕೇಳಿದಿರಿ. ಕಾರ್ಯಕ್ರಮ ಪ್ರಸ್ತುತಿ ಹಾಗೂ ಸಂದರ್ಶನ ಕೃಷ್ಣಪ್ಪ ಕೆವಿ.
ಬೆಂಗಳೂರು akashavani ಕೇಂದ್ರದಲ್ಲಿ ಸಿದ್ಧಪಡಿಸಿದ ಈ ಕಾರ್ಯಕ್ರಮ ರಾಜ್ಯದ ಎಲ್ಲ ಬಾನುಲಿ ಕೇಂದ್ರಗಳಿಂದ ಏಕಕಾಲಕ್ಕೆ ಪ್ರಸಾರವಾಯಿತು.